ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಸತ್ಯದಲ್ಲಿ ನಡೆವುದು ಶೀಲ, ಸತ್ಯದಲ್ಲಿ ನುಡಿಯುವುದು ಶೀಲ, ಸಜ್ಜನ ಸದಾಚಾರದಲ್ಲಿ ವರ್ತಿಸಿ ನಿತ್ಯವನರಿವುದೇ ಶೀಲ ಕಾಣಿಭೋ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವಿನಲ್ಲಿ. ಈ ವಚನದ ಸಾರ ಹೀಗಿದೆ. ಶೀಲವೆಂದರೆ ಮಡಿ ಹುಡಿ ಎಂಬ ಬಾಹ್ಯ ಆಚರಣೆಯಲ್ಲ. ಶೀಲವೆಂದರೆ ಸನ್ಮಾರ್ಗದಲ್ಲಿ ನಡೆಯುವುದು, ಸತ್ಯವನ್ನೇ ಮಾತನಾಡುವುದು. ಶರಣರು, ಸಂತರು, ಸಜ್ಜನರು ನಡೆದು ಹೋದ ಸನ್ಮಾರ್ಗದಲ್ಲಿ ನಡೆದು ನಿತ್ಯನೂ ಶಾಶ್ವತ ಸತ್ಯನೂ ಆಗಿರುವ ಪರಶಿವನನ್ನು ಅರಿತುಕೊಳ್ಳುವುದೇ ನಿಜವಾದ ಶೀಲವೆಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಎಲ್ಲ ನಿಯಮಗಳನ್ನು ಪಾಲಿಸುವವನಾಗಿ ಶಿವನಲ್ಲಿ ಭಕ್ತಿಯುಳ್ಳ ಆಸ್ತಿಕನು ಗುರು ಮತ್ತು ದೇವತೆಗಳಲ್ಲಿ ಏಕರೂಪತ್ವದ ವಿಶ್ವಾಸವುಳ್ಳವನಾಗಬೇಕು. ಶಿವನೆಡೆಗೆ ಸಾಗುವ ಸೂಕ್ತ ಮಾರ್ಗವನ್ನು ತೋರಿಸುವ ಮತ್ತು ಕೈಹಿಡಿದು ಮುನ್ನಡೆಸುವ ಕರುಣಿ ಮತ್ತು ಜ್ಞಾನ ಗುರುವಿನಲ್ಲಿಯೇ ಇರುವುದರಿಂದ ದೇವರ ಕಡೆಗೆ ಸಾಗುವ ಮೊದಲು ಗುರುವಿನ ಬಳಿಗೆ ಹೋಗಬೇಕು ಮತ್ತು ಶಿವನ ಮೇಲೆ ಇರಿಸುವ ಭಕ್ತಿಯನ್ನೇ ಗುರುವಿನ ಮೇಲೆ ಮತ್ತು ಅವನ ಮಾತಿನ ಮೇಲೆ ಇರಿಸಿ ಮುಂದೆ ಸಾಗಬೇಕು. ದೇವರ ಕಡೆಗೆ ಹೋಗುವ ಎಲ್ಲ ಮಾರ್ಗಗಳು ಗುರುವಿನ ಮೂಲಕವೇ ಸಾಗುತ್ತದೆ. ಗುರುವನ್ನು ಕಡೆಗಣಿಸಿ ನೇರವಾಗಿ ದೇವರ ಬಳಿ ಹೋಗುವ ಯಾವ ಮಾರ್ಗವೂ ಇಲ್ಲ. ಗುರುಭಕ್ತವಿಹೀನಸ್ಯ ಶಿವಭಕ್ತಿರ್ನ ಜಾಯತೆ ಎಂಬ ಉಕ್ತಿಯಂತೆ ಗುರುಭಕ್ತಿ ಇಲ್ಲದವನಿಗೆ ಶಿವಭಕ್ತಿಯು ಉಂಟಾಗುವುದಿಲ್ಲ. ಆದ್ದರಿಂದ ಸಾಧಕನು ಗುರು ಮತ್ತು ಶಿವನಲ್ಲಿ ಸಮಾನ ಭಕ್ತಿಯನ್ನು ಹೊಂದಿರಬೇಕು. ಶರಣು ಶರಣಾರ್ಥಿಗಳು.